ಹಲೋ, ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡತ್ತೀನಿ. ಸೊ ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ನಾವೊಂದು ದೊಡ್ಡ ಸಮಸ್ಯೆಯಿಂದ ಪಾರಾಗೇನಿ. ಸೊ ಆ ಒಂದು ಖುಷಿ ನನ್ಗೈತಿ, ನಿಮಗೂ ಆ ಸಮಸ್ಯೆ ಇರ್ತೈತಿ. ಸೊ ಏನಪ್ಪಾ ಅಂತಂದ್ರೆ, ನನ್ನ ಮಗಳ ತಲೆ ಸಿಕ್ಕಾಪಟ್ಟೆ ಏನಾಗಿತ್ತು. ನಿಮ್ಗಿನ್ ಕೇಳೋಣ ಒಂದ್ ಒಂದು ರೀತಿ ಫನ್ನಿ ಅನ್ನಿಸ್ಬೋದ, ಬಟ್ ನಿಜ ಅದರಿಂದ ಸಾಕಷ್ಟು ಪ್ರಾಬ್ಲಮ್ಸ್ ಇರ್ತಾವ. ನಾನು ನಿನ್ನೆ ಸಂಡೇ ಅಲ್ಲ, ಸೊ ಹಂಗಾಗಿ ಅವಳಿಗೆ ಸಿಕ್ಕಾಪಟ್ಟೆ ಏನಾಗಿತ್ತು, ಆ ಹೇನೆಲ್ಲನೂ ರಿಮೂವ್ ಮಾಡಿದೆ. ನನಗೆ ಇಷ್ಟು ದಿನದಾಗ ಸಿಗ್ಲಾರ್ದಂಥ ರಿಸಲ್ಟ್ ನನಗೆ ಇವತ್ತು ಸಿಕ್ಕೈತಿ. ಸೊ ನಿಮಗೂ ಸಾಕಷ್ಟು ಜನರಿಗೆ ಆ ಸಮಸ್ಯೆ ಇರ್ತೈತಿ, ನಿಮ್ಮ ಮಕ್ಳಿಗೆ ಇರ್ತೈತಿ, ನಿಮಗೆ ಇರ್ತೈತಿ. ಸೊ ಹಾಗಾಗಿ ನಿಮಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತಿನ ವಿಡಿಯೋ ಮಾಡಾಕ್ತೀನಿ. ಫನ್ನಿ ಅನಿಸ್ಬೋದು ನಿಮ್ಗೆಲ್ಲರಿಗೂ, ಆದರೆ ಇದರಿಂದ ಸಮಸ್ಯೆ ಯಾರು ಯಾರಿಗೆ ಐತಲ್ಲ, ಈ ಸಮಸ್ಯೆ ಯಾರು ಎದುರಿಸಾಕ್ತಾರಲ್ಲ ಅವರಿಗೆ ಗೊತ್ತಾ ಇದೆಷ್ಟು ದೊಡ್ಡ ಪ್ರಾಬ್ಲಮ್ ಅನ್ನೋದು. ಸೊ ಎಕ್ಸ್ಪೆಷಲಿ ಈ ಒಂದು ಸಮಸ್ಯೆ ಜಾಸ್ತಿ ನಮ್ಮ ಹೆಣ್ಮಕ್ಳಿಗೆ ಇರ್ತೈತಿ. ಪುಟ್ಟ ಮಕ್ಕಳಿಂದ ದೊಡ್ಡೋರ್ವರೆಗೂ ನಮ್ಮ ಹೆಣ್ಮಕ್ಳಿಗೆ ಈ ಸಮಸ್ಯೆ ಇದ್ದೇ ಇರ್ತೈತಿ. ಸೊ ಅದರಿಂದ ಸಿಕ್ಕಾಪಟ್ಟೆ ತಲೆನೋವು ಇರ್ತೈತಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂತೂ ಇರ್ತೈತಿ. ಹೆಂಗಪ್ಪ ಇದರಿಂದ ಹೊರಗೆ ಬರೋದು ಅಂತೇಳಿ ಯೋಚನೆ ಮಾಡ್ತಿರ್ತೀರಿ. ಸಾಕಷ್ಟು ಹೋಮ್ ರೆಮಿಡಿನೂ ಟ್ರೈ ಮಾಡಿರ್ತೀರಿ, ಸಾಕಷ್ಟು ಮೆಡಿಕಲ್ ಸ್ಟೋರ್ನಾಗ ಎಷ್ಟೊಂದು ಆಯಿಲ್ ಎಲ್ಲನೂ ತರಿಸಿ ಟ್ರೈ ಮಾಡಿರ್ತೀರಿ ನೀವು. ಅದ್ರಾಗ ನಮ್ಮ ಮಕ್ಕಳಿಗೆಲ್ಲ ಏನಾದ್ರೆ ತಾಯಂದ್ರಿಗೆ ದೊಡ್ಡ ತಲೆನೋವನ್ನು ಶುರು ಆಗ್ತೈತಿ. ಸೊ ಅದನ್ನ ಅನುಭವಿಸಿದವ್ರ ಅನುಭವಿಸಿದವ್ರೊಳಗೆ ನಾನು ಒಬ್ಬಾಕಿದ್ದೀನಿ. ಸೊ ಇವಾಗ ಸ್ಕೂಲ್ ಶುರು ಆಗೈತಿ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರ. ಒಬ್ಬರಿಗೆ ಮತ್ತು ಸ್ಕೂಲ್ನಾಗ ಕ್ಲಾಸ್ ರೂಮ್ನಾಗ ಒಂದು ಹುಡುಗಿಗೆ ಅದು ಏನಾಯ್ತಪ್ಪ ಅಂತಂದ್ರೆ ಇಡೀ ಕ್ಲಾಸ್ ರೂಮ್ಗೆಲ್ಲ ಆಗ್ತಾವ. ಬರೀ ಕ್ಲಾಸ್ ರೂಮ್ಗೆ ಅಷ್ಟೇ ಅಲ್ಲ, ಒಂದು ಕ್ಲಾಸ್ ರೂಮ್ ಹತ್ರ ಒಂದು ಮತ್ತೊಂದು ಕ್ಲಾಸ್ ರೂಮ್ ಈ ಥರ ಹರಡ್ತಿರ್ತಾವ. ಒಂದು ರೀತಿ ಏನೇನು ಸಮಸ್ಯೆ ಅನ್ನೋ ಸಾಂಕ್ರಾಮಿಕ ರೋಗ ಇದ್ದಂಗೆ. ಸೊ ಒಬ್ಬರ ತಲ್ಯಾಗ ಒಂದು ಏನು ಸೇರ್ಕೊಂತಂದ್ರೆ ಅದ್ರ ವಂಶ ಹಂಗೆ ವೃದ್ಧಿ ಮಾಡ್ಕೊಂತಾನೆ ಇರ್ತೈತಿ. ಸೊ ಹಂಗಾಗಿ ಅದು ದೊಡ್ಡ ಪ್ರಾಬ್ಲಮ್ ಆಗಿ ಪರಿಗಣಿಸ್ತೈತಿ. ಮಕ್ಕಳಿಗೂ ಅಷ್ಟೇ ಎಷ್ಟು ಪ್ರಾಬ್ಲಮ್ ಅದು ಕ್ರಿಯೇಟ್ ಮಾಡ್ತೈತೆ ಅಂತಂದ್ರೆ ಸರಿಯಾಗಿ ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಇರಂಗಿಲ್ಲ. ಸ್ಕೂಲ್ನಾಗ ಪಾಠ ಕೇಳ್ಬೇಕಂದ್ರೆ ತಲೆ ಕೆರ್ತಾ ಕೆರ್ತಾ ಕೂತ್ಕೊಬೇಕಾಗ್ತೈತಿ. ಪಾಪ ಮಕ್ಕಳಿಗೆ ತಲೆ ಕೆರೆದು ಕೆರೆದು ಇಚ್ಚಿಂಗ್, ಆಮೇಲೆ ರ್ಯಾಶ್, ಎಷ್ಟೋ ಸಾರಿ ಗುಳ್ಳಿಗಳಾಗುವಂಥ ಚಾನ್ಸಸ್ಸು ಕೂಡ ಇರ್ತೈತಿ. ಸೊ ಅಷ್ಟೊಂದು ಪ್ರಾಬ್ಲಮ್ ಇರ್ತೈತಿ. ಇನ್ನು ರಾತ್ರಿ ಅಂತೂ ನಿದ್ದೆನೇ ಆಗಂಗಿಲ್ಲ. ಅವ್ರು ಕೆರೆಯೋ ಅಂಥ ಸೌಂಡಿಗೆ ನಮಗೂ ಪಾ ಬಾಜು ಮಲ್ಕೊಂಡವ್ರಿಗೆ ನಿದ್ದೆ ಆಗ್ತಿರಂಗಿಲ್ಲ. ಅಷ್ಟು ದೊಡ್ಡ ಸಮಸ್ಯೆ. ಕೇಳೋಕಷ್ಟೇ ಇದು ಚಿಕ್ಕ ಸಮಸ್ಯೆ, ಆದರೆ ಇದರಿಂದ ಆಗೋವಂಥ ನಮ್ಗೆ ಪ್ರಾಬ್ಲಮ್ಸ್, ನೋವು, ಕಷ್ಟ, ಒಂದು ರೀತಿ ಹಿಂಸೆ ಆಗ್ತಿರ್ತೈತಿ. ಅಷ್ಟು ತ್ರಾಸು ನಮ್ಗೆ ಆಕಿರ್ತೈತಿ ಏನೇನು ಸಮಸ್ಯೆ ಇದ್ರೆ. ಅದೇ ಅದನ್ನಿಂತ್ರ ಅದನ್ನ ಬಗೆಹರಿಸ್ಕೊಳಕ್ ಹೋಗಿ ನಮ್ಮಂಥ ತಾಯಂದ್ರೆ ಸಾಕಷ್ಟು ನಾವು ಕಷ್ಟಪಟ್ಟಿರ್ತೀವಿ. ಸಾಕಷ್ಟು ಸಾರಿ ನಾವು ಎಷ್ಟೊಂದು ಹೋಮ್ ರೆಮಿಡಿ ಟ್ರೈ ಮಾಡಿರ್ತೀವಿ. ಇವಾಗೆಲ್ಲ ಮನ್ಯಾಗ ಮನ್ಯಾಗನೇ ಎಲ್ಲ ಥರ ಮಾಡ್ಕೊತಿರ್ತೀವಿ ನಾವು. ಹೋಮ್ ರೆಮಿಡಿ ಆಯಿಲ್ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಶಾಂಪೂ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಫೇಸ್ ಪ್ಯಾಕ್ ಇದೆಲ್ಲ ಮಾಡ್ತಿರ್ತೀವಿ. ಈ ಚಿಕ್ಕ ಮಕ್ಕಳಿಗೆ ಯಾವುದೋ ಒಂದು ನಾವು ಮನ್ಯಾಗಿನ ರೆಮಿ ಹೋಮ್ ರೆಮಿಡಿ ಆಗಿರ್ಬೋದು, ನಾವು ಏನೋ ಒಂದು ರೆಡಿ ಮಾಡಿ ತಲೆಗೆಲ್ಲ ಅಪ್ಲೈ ಮಾಡ್ಬೇಕಂದ್ರೆ ಭಾಳ ಕೇರ್ಫುಲ್ಲಾಗಿ ನಾವು ಅದನ್ನು ಮಾಡ್ಕೊಬೇಕಾಗ್ತೈತಿ. ಯಾಕಂತಂದ್ರೆ ಈಗ ನೀವು ಇತ್ತೀಚೆಗೆ ನೋಡ್ತಿರ್ಬೋದು, ಸೀತಾಫಲ ಅದ್ರ ಬೀಜ ಎಲ್ಲ ಅರ್ದು ಅದನ್ನೆಲ್ಲ ತಲೆಗೆ ಹಚ್ತಾರ. ತಲೆಗೆ ಹಚ್ಚೋದ್ರಿಂದ ಏನು ಕಡಿಮೆ ಆಗ್ತಾವ ಅಂತೇಳಿ ಹೇಳ್ತಿರ್ತಾರೆ ನೋಡ್ರಿ. ಸೊ ಹಂಗಾಗಿ ಸಾಕಷ್ಟು ಜನ ಹಚ್ಚಿರ್ಬೋದು ನೀವು. ಅದ್ರಾಗ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗದೆ ಇರ್ಬೋದು. ಆದ್ರೆ ಫಿಫ್ಟಿ ಪರ್ಸೆಂಟ್ ಜನರಿಗೆ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಅದಾವ. ಅದ್ರಾಗ ಚಿಕ್ಕ ಮಕ್ಕಳಿಗಂತೂ ಸಾಕಷ್ಟು ಸೈಡ್ ಎಫೆಕ್ಟ್ ಅದಾವ. ಇವೆಲ್ಲ ಕಣ್ಣು ಊದ್ಕೊಳ್ಳೋ ಚಾನ್ಸಸ್ ಇರ್ತೈತಿ, ಕಣ್ಣಾಗ ನೀರು ಬರ್ತಿರ್ತಾವ, ತಲೆ ಒಳಗೆ ಉರಿ ಸ್ಟಾರ್ಟ್ ಆಗ್ತೈತಿ, ಆಮೇಲೆ ತಲೆ ಒಳಗೆ ಸಣ್ಣ ಸಣ್ಣ ಗುಳಿ ಹೇಳಕ್ ಸ್ಟಾರ್ಟ್ ಆಗ್ತಾವ. ಅದ್ರಾಗ ಈ ಸೀತಾಫಲದ ಬೀಜ ಹಚ್ಚೋದಂತೂ ಭಾಳ ಡೇಂಜರ್ ಕೆಲಸ. ಅದನ್ನ ಮಕ್ಳಿಗೆ ಮಕ್ಳಿಗಂತೂ ಮಾಡಕ್ಕೆ ಹೋಗ್ಬೇಡ್ರಿ. ದೊಡ್ಡವ್ರು ನಿಮ್ಗೆ ನೀವು ಹಚ್ಕೊಂಡು ಒಂದು ಸ್ವಲ್ಪ ನೀವು ಎಲ್ಲ ಸ್ವಲ್ಪ ಸ್ಕ್ಯಾಪಿಗೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನ ನೀವು ಫಸ್ಟ್ ಟೆಸ್ಟ್ ಮಾಡಿ ಹಚ್ಕೊಬೋದ. ಬಟ್ ಚಿಕ್ಕ ಮಕ್ಳಿಗೆ ಅಪ್ಲೈ ಮಾಡೋಕೆ ಹೋಗ್ಬೇಡ್ರಿ. ಇನ್ನು ಗಾರ್ಲಿಕ್ ಪೇಸ್ಟ್ ಹಚ್ತಾರ, ಅದನ್ನು ಟ್ರೈ ಮಾಡ್ಬೋದು ನೀವು, ಚಲೋ ಐತಿ, ಅದು ರಿಸಲ್ಟ್ ಐತಿ. ಗಾರ್ಲಿಕ್ ಅದನ್ನು ಎಣ್ಣೆ ಒಳಗೆ ಕುದಿಸಿ, ಗಾರ್ಲಿಕ್ ಎಲ್ಲ ಬಿಡಿಸಿ ಅದನ್ನ ಜಜ್ಜಿ ಎಣ್ಣೆ ಒಳಗೆ ಕುದಿಸಿ ಹಚ್ತಾರ. ಸೊ ಅದನ್ನು ಟ್ರೈ ಮಾಡ್ಬೋದು. ಇನ್ನು ಬೇವಿನ ತಪ್ಪಲ ಆಮೇಲೆ ಬೇವಿನ ಬೀಜ ಹಚ್ತಾರ, ಅದನ್ನು ಟ್ರೈ ಮಾಡ್ಬೋದು, ಅದು ಒಳ್ಳೇದು. ತಲೆ ಒಳಗೆ ಸ್ಕ್ಯಾಪ್ ಒಳಗೆ ಏನಾರು ಅಕಸ್ಮಾತ್ ಏನು ಹೋಗಲಿಲ್ಲ ಅಂದ್ರೂ ಸ್ಕ್ಯಾಪ್ ಒಳಗಿಂದ ಏನಾರ ಗಲೀಜಿತ್ತಂದ್ರೆ, ಕೊಳೆ ಇತ್ತಂದ್ರೆ ಕ್ಲೀನ್ ಆಗ್ತೈತಿ. ಆಮೇಲೆ ಡ್ಯಾಂಡ್ರಫ್ ಇದ್ರೆ ಕ್ಲೀನ್ ಆಗ್ತೈತಿ ಮಕ್ಕಳಿಗೆ. ಸೊ ಅದನ್ನು ನೀವು ಟ್ರೈ ಮಾಡ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇನ್ನೊಂದು ಪಳಚೂರು ಪುಡಿ ಹಚ್ತಿರ್ತಾರ, ಬ್ಲೂ ಕಲರ್ ಒಂದು ರೀತಿ ರಂಗೋಲಿ ಟೈಪ್ ಬರ್ತೈತಿ, ಅದನ್ನ ಹಚ್ತಿರ್ತಾರ. ಮುಂಚೆ ಎಲ್ಲ ನಮಗೆಲ್ಲ ಅದ ಹಾಕ್ತಿದ್ರು ನಮ್ಮ ಮನ್ಯಾಗ, ನಮ್ಮ ಮಮ್ಮಿ ಎಲ್ಲರೂ ಅದನ್ನ ಹಾಕ್ತಿದ್ರ. ನಾವು ಹೇನಿನ ಸಮಸ್ಯೆ ಭಾಳ ಅನುಭವಿಸಿವಿ ಚಿಕ್ಕವರಿದ್ದಾಗ. ಸೊ ಅದೆಲ್ಲ ಹಾಕ್ತಿದ್ರ, ಅದು ನಮಗೆ ಅವಾಗ ಆಗಿ ಬರ್ತಿತ್ತ. ಇವಾಗಿನ ಮಕ್ಳಿಗೆ ಅದೆಲ್ಲ ಆಗಿ ಬರಂಗಿಲ್ಲ. ಅದೇ ಅದಂತೂ ಹಾಕಕ್ಕೆ ಹೋಗ್ಬೇಡ್ರಿ, ಅದೆಲ್ಲ ಫುಲ್ ಬ್ಯಾನ್ ಮಾಡಿಬಿಟ್ಟಾರ ಈಗ, ಅದು ಹಾಕಕ್ಕೆ ಹೋಗ್ಬೇಡ್ರಿ. ಇನ್ನು ನಿಮ್ಗೆ ಎಲ್ಲಾದ್ರ ಯಾರಾದ್ರ ಹಿಂಗೆ ಮೆಡಿಸ್ ಮೆಡಿಕಲ್ ಒಳಗೆ ಮೆಡಿಕಲ್ ಸ್ಟೋರ್ ಒಳಗೆ ಸಿಕ್ಕರ, ಡಾಕ್ಟರ್ ಸಜೆಷನ್ ಮಾಡಿದ್ರ, ಆ ಥರ ನೀವು ಡಾಕ್ಟರ್ ಸಲಹೆ ಮುಖಾಂತರ ನೀವು ತಂದ ಮಕ್ಳಿಗೆ ಹಚ್ಚೋದು ಬೆಟರ. ಇನ್ನು ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ನಿನ್ನೆ ನನ್ನ ಮಗಳಿಗೆ ಒಂದು ಆಯಿಲ್ನ ಅಪ್ಲೈ ಮಾಡಿದೆ. ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಏನಾಗಿದ್ದು, ಏನು ಸ್ಕೂಲ್ ಶುರು ಆದಾಗಿಂದನೇ ಶುರು ಆಗ್ಯಾವ, ಸಿಕ್ಕಾಪಟ್ಟೆ ಏನಾಗಿದ್ದು. ರಾತ್ರಿ ಆಕಿ ಪರ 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 ಅಂತ ಕೆರೆಯೋದು ಕೇಳಿದ್ರೆ ಸೌಂಡ್, ಅವ್ರ ಆಕಿ ಕೆರೆಯೋ ಸೌಂಡಿಗೆ ನಮಗೆ ನಿದ್ದೆ ಬರ್ತಿದ್ದಿಲ್ಲ. ಪಾಪ ಎಷ್ಟು ಕಷ್ಟ ಅನುಭವಿಸ್ತಿತ್ತು ನನ್ನ ಮಗಳು. ಕುಂತಾಗ ನಿಂತಾಗ ಬರೀ ಕೆರೆಯೋದು ಕೆರೆಯೋದು ಕೆರೆಯೋದು. ಎಷ್ಟೋ ಸಾರಿ ಮಮ್ಮಿ ನೋಡಮ್ಮ ಅಂತೇಳಿ ಈ ಥರ ಬರ್ತಿದ್ಲಕ್ಕಿ. ನನಗೆ ನೋಡಿ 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 ಸಾಕಾಗಿತ್ತು. ಸೊ ಹಂಗಾಗಿ ನಾನು ಮೆಡಿಕಲ್ ಸ್ಟೋರ್ಗೆ ಹೋಗಿ ನಾನು ಸಾಕಷ್ಟು ಆಯಿಲೆಲ್ಲ ನಾನು ಅಪ್ಲೈ ಮಾಡಿ ನನ್ನ ಮಗಳಿಗೆ. ಬಟ್ ಪ್ರತಿ ವರ್ಷ ವರ್ಷದಾಗ ಒಂದು ಎರಡು ಮೂರು ಸಾರಿ ಏನಕ್ಕೆ ಮಾಡ್ಕೊಂಡು ಬರ್ತಾಳೆ, ಆ ಕಡೆ ಹೋಗುವಲ್ಲಾಗವ ಏನ. ಸೊ ಒಂದು ಒಳ್ಳೆ ಚಲೋ ಒಂದು ಆಯಿಲ್ ಕೊಡ್ರಿ ಅಂತ ಅಂದಾಗ ಮೆಡಿಕಲ್ನವರ ನನಗೆ ಈ ಆಯಿಲ್ ಕೊಟ್ರ. ಇನ್ನೊಂದು ಏನಪ್ಪ ಅಂತಂದ್ರೆ, ನಿಮ್ಗೆಲ್ಲರಿಗೂ ಅನ್ಕೊಂಡಿರ್ಬೋದು ಇದು ಪೇಡ್ ಪ್ರಮೋಷನ್ ವೀಡಿಯೋ ಅಂತೇಳಿ. ದಯವಿಟ್ಟು ಇದು ಪೇಡ್ ಪೇಡ್ ಪ್ರಮೋಷನ್ ವೀಡಿಯೋ ಅಲ್ಲ. ನಾನು ನಿನ್ನೆ ಸಂಡೇ ಇತ್ತಲ್ಲ, ನನ್ನ ಮಗಳಿಗೆ ಹಚ್ಚಿದೆ. ಆಕೆಗೆ ನಿನ್ನೆ ಒಂದು ದಿನ ಹಚ್ಚಿದಕ್ಕಾಗಿ ಎಲ್ಲ ಹೇನು, ಆಮೇಲೆ ಸೀರಂತೀವಿ ನಾವು, ಮೊಟ್ಟೆ, ಹೇನಿನ ಮೊಟ್ಟೆ ಎಲ್ಲನೂ ಕ್ಲಿಯರ್ ಆಗ್ಯಾವ. ಒಂದು ಹೇನಿಲ್ಲ, ಒಂದು ಸೀ ಸೀರು ಈ ಕಡೆ ಎಲ್ಲ ತಲಾಗ ಈ ಈ ಥರ ಓಪನ್ ಮಾಡಿ ನೋಡಿದಾಗ ಆಕಿ ಹೇರ್ಸ್ನಾಗ ಒಂದು ಹೇರ್ಸ್ ಒಳಗೆ ಎಂಟು ಹತ್ತು ಸೀರು ಮೊಟ್ಟೆ ಎಲ್ಲ ಕೂತಿ ಕುತ್ಕೊಂಡಿರ್ತಿದ್ವು. ಸೊ ಅಷ್ಟಿತ್ತು. ನಾನು ನಿನ್ನೆ ಆಕಿಗೆ ಎಣ್ಣೆ ಅಪ್ಲೈ ಮಾಡಬೇಕಾದ್ರೆ, ಈ ಮೆಡಿಕರ್ ಎಣ್ಣೆ ಅಪ್ಲೈ ಮಾಡಬೇಕಾದ್ರೆ ಅಷ್ಟೊಂದಿತ್ತು. ಬಟ್ ಇವತ್ತು ಬೆಳಿಗ್ಗೆ ನಾನೇನಾದ ನಿನ್ನೆ ಬೆಳಿಗ್ಗೆ ಮಾರ್ನಿಂಗ್ ಹಚ್ಚಿ ಸಾಯಂಕಾಲ ನಾನು ತಲೆ ತೊಳೆದೆ. ಎರಡು ಗಂಟೆ ಟೈಮ್ ಕೊಟ್ಟಿದ್ರು. ಬಟ್ ಅವಳಿಗೆ ನಾನು ಅಪ್ಲೈ ಮಾಡಿದ್ದರಿಂದ ನಾನು ಸ್ವಲ್ಪ ಟೆಸ್ಟ್ ಮಾಡಿದೆ ಅವಳಿಗೆ, ಏನಾದರೂ ನಿಮಗೆ ನಿನಗೆ ಇಚ್ಚಿಂಗ್ ಆಗತ್ತೈತೆನಮ್ಮ, ನಿಂಗೆ ಸ್ವಲ್ಪ ಏನಾರು ನೋವೇ ಆಗೋದು ಉರಿಯೋದು ಆ ಥರ ಏನಾರು ಆಗತ್ತೈತಮ್ಮ ಅಂತ ಕೇಳಿದೆ. ಆಮೇಲೆ ತಲೆ ಸುತ್ತೋದು, ವಾಂತಿ ಆಗ್ತೈತಿ, ಯಾವುದೋ ಒಂದು ನೀವು ಮೆಡಿಕಲ್ ಸ್ಟೋರ್ನಾಗ ಏನಿನ ಎಣ್ಣೆ ನೀವು ಟ್ರೈ ಮಾಡತ್ತಿದ್ರಂದ್ರೆ ನೀವೇ ಟ್ರೈ ಮಾಡಿರಿ, ಮಕ್ಕಳಿಗೆ ಟ್ರೈ ಮಾಡತ್ತಿದ್ರಂದ್ರೆ ಫಸ್ಟ್ ಒಂದು ಸ ಸ್ವಲ್ಪ ಪ್ರಮಾಣದಾಗ ಹಚ್ಚಿ ಒನ್ ಅವರ್ ಬಿಡ್ರಿ. ಒನ್ ಅವರ್ ಬಿಟ್ಟು ಇಲ್ಲ ಮಗುವಿಗೆ ಏನು ಪ್ರಾಬ್ಲಮ್ ಆಗಲಿಲ್ಲ ಅಂದ್ರೆ ಮಿಕ್ಕಿದ ಸ್ವಲ್ಪ ನೀವು ಅಪ್ಲೈ ಮಾಡಿರಿ. ಟೆಸ್ಟ್ ಮಾಡ್ಲಾರ್ದ ಯಾವುದು ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ಚೂರೇ ಚೂರು ಹಚ್ಚಿ ಇದು ಸ್ವಲ್ಪ ಟ್ರೈ ಟೆಸ್ಟ್ ಮಾಡಿ ಆಮೇಲೆ ನೀವು ಅದನ್ನು ಕಮ್ ಕಂಪ್ಲೀಟಾಗಿ ಹಚ್ಚಿರಿ. ನಾನು ಸ್ವಲ್ಪ ಆಕಿ ಟೆಸ್ಟ್ ಮಾಡಿದೆ, ಏನೂ ಆಗಲಿಲ್ಲ. ಏನಾಗ್ತೈತಪ್ಪ ಅಂತಂದ್ರೆ ಇಚ್ಚಿಂಗ್ ಶುರು ಆಗ್ತೈತಿ, ತಲೆಯೆಲ್ಲ ಕೆಂಪಾಗ್ತೈತಿ, ರ್ಯಾಶ್ ಆಗ್ತೈತಿ, ಉರಿ ಆಗ್ತೈತಿ, ಕೆಲವು ಮಕ್ಳಿಗೆ ತಲೆ ಸುತ್ತು ಬರ್ತೈತಿ, ಕೆಲವು ಮಕ್ಳಿಗೆ ವಾಮಿಟ್ ಆಗ್ತೈತಿ, ಕೆಲವು ಮಕ್ಳಿಗೆ ಇದೆಲ್ಲ ಕಣ್ಣಿನ ಭಾಗ ಎಲ್ಲ ಊದ್ಕೊಂತೈತಿ. ಸೊ ಇಷ್ಟೆಲ್ಲ ಸೈಡ್ ಎಫೆಕ್ಟ್ಸ್ ಆಗ್ತಿರ್ತಾವ. ಆದಷ್ಟು ನೀವು ಯಾವುದೋ ಒಂದು ರೆಮಿಡಿ ಟ್ರೈ ಮಾಡಿ ಟ್ರೈ ಮಾಡಬೇಕಾದ್ರೂ ಫಸ್ಟ್ ಟೆಸ್ಟ್ ಮಾಡ್ಕೊಂಡು ಆಮೇಲೆ ಟ್ರೈ ಮಾಡಿರಿ. ಸೊ ಅವಳಿಗೆ ನಾನು ಟ್ರೈ ಮಾಡಿದೆ, ಟೆಸ್ಟ್ ಮಾಡಿದೆ, ಯಾವ ಯಾವ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಲಿಲ್ಲ. ಆಲ್ಮೋಸ್ಟ್ ಯಾವ ಪ್ರಾಬ್ಲಮ್ಸು ಆಗೋದಿಲ್ಲ ಇದಕ್ಕೆ. ಸೊ ನಿನ್ನೆ ಒಂದು ದಿನ ನಾನು ಮಾರ್ನಿಂಗ್ ಹಚ್ಚಿ ಸಾಯಂಕಾಲ ನೀಟಾಗಿ ಶಾಂಪೂ ಹಾಕಿ ಕ್ಲೀನಾಗಿ ತಲೆ ತೊಳೆದೆ. ತಲೆ ತಲೆ ತೊಳೆಯುವಾಗೂ ಅಷ್ಟೆ ಸ್ವಲ್ಪ ಮಗುವಿಗೆ ಕಣ್ಣು ಮೂಗು ಬಾಯಿ ಒಳಗೆ ಹೋದಿರೋ ಥರ ನಾವು ಸ್ವಲ್ಪ ಈ ತಲೆ ಈ ಥರ ಬೆಂಡ್ ಮಾಡಿ ನಾವು ನೀಟಾಗಿ ತಲೆ ವಾಶ್ ಮಾಡಿದ್ರೆ ಕ್ಲೀನಾಗಿ ಹೋಗ್ತೈತಿ. ಸ್ವಲ್ಪ ಕೇರ್ಫುಲ್ಲಾಗಿ ಇದನ್ನು ಮಕ್ಳಿಗೆ ಅಪ್ಲೈ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಐತಿ. ಇದ್ರಾಗ ಏನಪ್ಪ ಅಂತ ಅಂದ್ರೆ ಇದ್ರಾಗ ಪಪಾಯ, ಆಮೇಲೆ ಕೊಕೊನಟ್ಟು, ಆಮೇಲೆ ನೀಮ್, ಆಮೇಲೆ ಸೀತಾಫಲದ ಬೀಜ ಎಲ್ಲನೂ ಐತಿ. ನ್ಯಾಚುರಲ್ ಇಂಗ್ರೀಡಿಯೆಂಟ್ ಐತಿ. Anti lice oil, Mediker anti lice oil. So ಇಷ್ಟೆಲ್ಲ ಇಂಗ್ರೀಡಿಯೆಂಟಿಂದ ಇದನ್ನ ರೆಡಿ ಮಾಡ್ಯಾರ. ಆಮೇಲೆ ಇದು ಇನ್ನೊಂದು ಏನಪ್ಪ ಅಂತಂದರೆ ಎಷ್ಟೋ ಜ ಸಾಕಷ್ಟು ಜನಕ್ಕೆ ಇದನ್ನ ಅಪ್ಲೈ ಮಾಡೋದ್ರಿಂದ ಹೇರ್ಸ್ ಏನಾದ್ರು ಡ್ಯಾಮೇಜ್ ಆಗ್ಬೋದೋ ಮಕ್ ಮಕ್ಳಿಗೆ ಅಂಥೇಳಿ ಅನ್ಕೊಂತಿರ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನಮ್ಮ ನಮ್ಮ ಕೂದಲಿಗೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಚರ್ಮಕ್ಕೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನ್ಯಾಚುರಲ್ ಆಗೈತಿ. ಒಂದ್ಸರಿ ಟ್ರೈ ಮಾಡಿರಿ. ನಾನು ನನ್ನ ಮಗಳಿಗೆ ಯೂಸ್ ಮಾಡಿದ್ದೆ. ಸೊ ಒಳ್ಳೆ ರಿಸಲ್ಟ್ ನನಗೆ ಮಾರ್ನಿಂಗ್ ಅನ್ನೋಷ್ಟ್ರಾಗ ಬಂತ. ಸೊ ಹಾಗಾಗಿ ನಾನು ಯೂಸ್ ಮಾಡೇನಿ. ಸಾಕಷ್ಟು ಹೆಣ್ಮಕ್ಳು ನನ್ನ ಥರನ ಪಾಪ ಕಷ್ಟಪಡ್ತಿರ್ತಾರೆ ಮಕ್ಕಳಿಗೆಲ್ಲ ಏನೆಲ್ಲ ಆದಾಗ. ಸೊ ಹಾಗಾಗಿ ನಿಮಗೂ ಯೂಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಮಾತ್ರ ನಾನು ಈ ವಿಡಿಯೋ ಮಾಡಿದೆ. ಸೊ ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಯೂಸ್ಫುಲ್ ಅನ್ಸೈತಿ, ಯೂಸ್ಫುಲ್ ಆಗೈತಿ ಅಂತ ಅನ್ಕೊತೀನಿ. ಯೂಸ್ಫುಲ್ ಆದ್ರೆ ದಯವಿಟ್ಟು ವಿಡಿಯೋ ಒಂದು ಲೈಕ್ ಕೊಡೋದ್ರ ಮುಖಾಂತರ ನಿಮ್ಗೆಲ್ಲರಿಗೂ ವಿಡಿಯೋ ಯೂಸ್ ಆಗೈತಿ, ಉಪಯೋಗ ಆಗೈತಿ ಅನ್ಕೊಳೋದನ್ನ ನನಗೆ ತಿಳಿಸ್ರಿ. ಆಮೇಲೆ ನಿಮ್ಮ ಮನ್ಯಾಗ ಯಾರಿಗಾದ್ರೂ ಈ ಮಕ್ಕಳಿಗೆ ಏನೇನು ಸಮಸ್ಯೆ ಇದ್ರೆ ನೀವು ಯಾವ ಆಯಿಲ್ನ ನಿಮ್ಮ ಮಕ್ಕಳಿಗೆ ಹಚ್ತೀರಿ, ಆಮೇಲೆ ಏನು ಪರಿಹಾರ ನೀವು ಮಾಡ್ಕೊತೀರಿ ಅನ್ನೋದನ್ನ ನನಗೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ನಮಸ್ತೆ.